ಮತ್ತೆ ನಾವೇನಕ್ಕೆ ಬರೋದು ಮತ್ತಲ್ಲಿ? ಅಣ್ಣ, ಸ್ವಲ್ಪ ಅಡ್ಡ ಬಂದು ಹೆಂಗೆ ನಮ್ಗೆ ಹಿಡಿಯೋಕ್ಕೂ ಬರ್ತಿಲ್ವಲ್ಲ, ಅಡ್ಡಾಡ ಬರ್ತಿರಲ್ಲ ಆಗಿಂದ.
ಸುನೀಲ್, ಒಳಗೆ ಹೋಗಿ ನೀನು.
ಸರಿ.
ಇಲ್ಲಿ ನೋಡಮ್ಮ, ಇಲ್ಲಿ ಒಂದು ಕೆ ಜಿ ಹಾಕಿ, ಒಂದು ಕೆ ಜಿ.
ಸರ್, ಹಿಂಗೆ ಸರ್, ಸ್ವಲ್ಪ ಈ ಕಡೆ ಸರ್, ಈ ಕಡೆ.
ಇದು ಅರ್ಧ ಅರ್ಧ ಕೆ ಜಿ ಎರಡು ಹಾಕು.
ಸುಪ್ರೀಂ
ಒಳ್ಳೇದಾಗಲಿ. ಹೊಸದಾಗಿ ನಮ್ಮ ಏರಿಯಾದಲ್ಲಿ ಮಾಡಿದ್ದೀರಾ, ಒಳ್ಳೇದಾಗಲಿ. ಮಲ್ಲೇಶ್ವರಂ ಇದೆ,
ಬ್ರದರ್, ಹಿಂದೆ ಬನ್ನಿ.
ನೀವು ಬೆಂಗಳೂರಲ್ಲಿ
ಸರ್, ಹಿಂದೆ ಬನ್ನಿ ಒಂಚೂರು ಹಂಗೆ.
ಒಳ್ಳೇದಾಗಲಿ.
ಹಲೋ.
ಯಾವ ಕಡೆ ಬರ್ತೀರಾ ಫ್ರೆಂಡ್ಸ್?
ಕೊಟ್ಟೆ ಕೊಟ್ಟೆ ಕೊಟ್ಟಿದೆ. ಒಳ್ಳೇದಾಗಲಿ. ಧನ್ಯವಾದ. ಬೇರೆ ಒಂದ ಬರ್ಬೋದು.
ಬರ್ತಾರಣ್ಣ ಇವಾಗ.
ನಮಗೆಲ್ಲ ಹೊರಗಡೆ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಒಳ್ಳೇದಾಗಲಿ.
ಸುನೀಲ್ ಸರ್, ಸುನೀಲ್ ಮೇಡಮ್, ಮೇಡಮ್.
ಸ್ವಲ್ಪ ಸರ್, ಒಂಚೂರು ಸೈಡ್.
ಹಾ, ತಗೊಳ್ಳಿ ಸರ್, ತಗೊಳ್ಳಿ ಸರ್. ಸೈಡಿಂದ Sunil sir, side. Sunil sir, sir, side sir. Sunil sir, ಈ ಕಡೆ ನೋಡಿ ಸರ್. ಸುನೀಲ್ ಸರ್, ಆ ಕಡೆ ಹೋಗಿ. ಅಣ್ಣ, ಈ ಕಡೆ, ಈ ಕಡೆ ಅಣ್ಣ.
ಕರ್ನಾಟಕದಾದ್ಯಂತ ಹೆಸರುವಾಸಿಯಾದಂಥ ವಿಜಯ್ ಕರದಂಟು ಒಂದು ಅಂಗಡಿನ ಇವತ್ತು ಬಸವೇಶ್ವರನಗರದಲ್ಲಿ, ಬೆಂಗಳೂರಿನಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲೂ ಸಿಗ್ತಿಲ್ಲ. ನಾವು ಹುಡುಕಿಸ್ಬೇಕು ಅಂದ್ರೆ ನಾವು ಅಲ್ಲಿಂದ ಆ ಬಿಜಾಪುರದ ತರಿಸ್ಕೋಬೇಕಾಯ್ತು ಕೊರಿಯರ್ ಅಲ್ಲಿ ಮುಖಾಂತರ. ಇವತ್ತು ನಮಗೆ ಭಾರಿ ಖುಷಿ ಆಗ್ತೈತೆ. ಏನು ನಮ್ಮ ಸಂತೋಷ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಈ ಒಂದು ಪ್ರಾರಂಭೋತ್ಸವದಲ್ಲಿ ಈಗ ಏನು ನಾನ್ನೂರು ರೂಪಾಯಿ ತೊಗೊಂಡ್ರೆ ಒಂದು ಇಳಕಲ್ ಸೀರೆ ಸಹಿತ ಫ್ರೀ ಕೊಡ್ತಿದ್ದಾರೆ. ಏನು ಇಳಕಲ್ಲಲ್ಲಿ ಬ ನೇಯ್ತಕ್ಕಂಥ ಸೀರೆ ಸಹಿತ ಫ್ರೀ ಕೊಡ್ತಿದ್ದಾರೆ. ನಮ್ಗೆ ಭಾರಿ ಖುಷಿ ಆಯಿತು. ನಾವೆಲ್ಲ ಕಡೆ ಯಾರು ಆ ಕಡೆ ಹೋದ್ರೆ, ಸ್ನೇಹಿತರು ಹೋದರೆ ಆ ಕಡೆ ದುಡ್ಡು ಕೊಟ್ಬಿಟ್ಟು ಅಲ್ಲಿ ತರ್ಸ್ಕೊತಾ ಇದ್ವಿ ಮನೆಗೆಲ್ಲ, ಬೇಕು karadantu ಬೇಕು ಅಂತೇಳಿ. ಸ್ವಾದಿಷ್ಟ ಭರಿತವಾದ, ರುಚಿ ರುಚಿಯಾದ, ನಮಗೆ ತಿಂದರೆ ಅದು ಪ್ರೋಟೀನ್ ಯುಕ್ತವಾಗಿರ್ತದೆ. ಎಲ್ಲ ಸುಮಾರು ಎಲ್ಲ ಬಗೆ ಬಗೆಯ ಖಾದ್ಯಗಳನ್ನು ತಯಾರು ಮಾಡಿರ್ತಾರೆ. ಅದಕ್ಕೆ ಭಾರಿ ಖುಷಿ ಆಗ್ತಾದೆ ಇವತ್ತು ಬಸವೇಶ್ವರನಗರಕ್ಕೆ. ಎಲ್ಲ ನಮ್ಮ ಈ ಒಂದು ಇರ್ತಕ್ಕಂಥ ಈ ಒಂದು ನಗರದ ಎಲ್ಲ ಗ್ರಾಹಕರು ಸಹಿತ ಬಂದು ಸವಿ ನೋಡಲಿ, ರುಚಿ ನೋಡಲಿ. ಏನು ಹೊಸ ಹೊಸ ಸ್ಕೀಮ್ ಬೇರೆ ಅಪ್ಡೇಟ್ ಮಾಡಿದ್ದಾರೆ. ಈಗ ನಾನ್ನೂರು ರೂಪಾಯಿ ಒಂದು ಸ್ವೀಟ್ ತೊಗೊಂಡ್ರೆ ಒಂದು ಇಳಕಲ್ ಸೀರೆ ಅಂತ. ಇವತ್ತು ಬಗೆ ಬಗೆಯ ಖಾದ್ಯಗಳಿಗೆ ಹೆಸರುವಾಸಿ ಅಂತ ವಿಜಯ ಕರ್ನಾಟಕಕ್ಕೆ ನಾವು ಶುಭಾಶಯ ಕೊಡ್ತೀವಿ. ಇನ್ನೂ ಸಹಿತ ನೂರಾರು ಅಂಗಡಿಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಆಗಲಿ ಅಂತ ನಾನು ಅವ್ರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಇದು ನಮ್ಮ ಬೆಂಗಳೂರಿನ ನಾಲ್ಕನೇ ಔಟ್ಲೆಟ್ ಓಪನಿಂಗ್ ಇದೆ ಇವತ್ತು. ಟೋಟಲಿ ಇಪ್ಪತ್ತೈದನೇ ಔಟ್ಲೆಟ್ ನಮ್ದು ಬೆಂಗಳೂರಲ್ಲಿ ಓಪನಿಂಗ್ ಆಗ್ತಾ ಇದೆ. ಆ, ಬಸವೇಶ್ವರ ನಗರದಲ್ಲಿ ಇವತ್ತು ಓಪನಿಂಗ್ ಇದೆ. ವಿಶೇಷ ಏನು ಅಂತಂದರೆ, ನಮ್ಮ ಬೆ ಜಯ ಬ ಮಲ್ಲೇಶ್ವರ ಬಸವ ಬಸವೇಶ್ವರ ನಗರ ಓಪನಿಂಗಲ್ಲಿ ನಾವು ಒಂದು ಸ್ಪೆಷಲ್ ಆಫರ್ ಇಟ್ಟಿದ್ದೀವಿ. ಆ, ಅದು thousand five hundred rupees purchase ಮಾಡಿದ್ರೆ ಒಂದು ಯ- ನಮ್ಮ ಉತ್ತರ ಕರ್ನಾಟಕದ ಒಂದು ಇಳಕಲ್ ಸೀರೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ.
ನಮ್ಮ karadantu ಬಂದ್ಬಿಟ್ಟು ಹತ್ತೊಂಬತ್ತು ಏಳನೇ ಇಸ್ವಿಯಿಂದ ನಮ್ಮ karadantu ಮಾಡ್ತಾ ಬಂದಿದ್ದೀವಿ. ನಂದು ಇದು ಮೂರನೇ ತಲೆಮಾರು. ಹಾಂ, ಈ karadantu ಬಂದ್ಬಿಟ್ಟು ಫಸ್ಟ್ ಸಕ್ಕರೆ ಕರದಂಟಿಂದ ತಯಾರಾಗಿರೋದು. ಆಮೇಲೆ ಈ ಬೆಲ್ಲದ karadantu, ಈಗ ಅಂಜೀರ್ karadantu, ಡೇಟ್ಸ್ karadantu, ಎಲ್ಲ ರೀತಿಯ karadantu ರೆಡಿ ಆಗಿದೆ ನಮ್ಮಲ್ಲಿ. ಶುಗರ್ ಲೆಸ್ karadantu ಇದೆ, ಅಂಜೀರ್ ಮತ್ತು ಗಂಧಗಿರಿ ಲಡ್ಡು, ಪ್ರತಿಯೊಂದು ಸ್ವೀಟ್ಸ್ ಎಲ್ಲ ಎಕ್ಸ್ಕ್ಲೂಸಿವ್ ಸ್ಪೆಷಲ್ ಆಗಿದೆ. ಆದಷ್ಟು ನಮ್ಮದು ಜ ಬೆಲ್ಲದಿಂದ ತಯಾರಾಗಿರೋ ಕ ಸ್ವೀಟ್ಸ್ಗಳು ಭಾಳ ಇದೆ. ನಮ್ಮದು ಈಗೆಲ್ಲ ಫ್ರಾಂಚೈಸಿ ಎಲ್ಲ ಕೊಡ್ತಾ ಇದ್ದೀವಿ. ನಮ್ಮದು ಇಪ್ಪತ್ತೈದು ಔಟ್ಲೆಟ್ ಆಯ್ತು ಟೋಟಲ್ ಎಲ್ಲ ಕೂಡ. ರಾಯಚೂರು, ಸಿನ್ನೂರು, ಗಂಗಾವತಿ, ಕಾರಟಗಿ, ಹುಬ್ಳಿ, ಬೆಳಗಾವಿ, ಬಾಗಲಕೋಟೆ ಎಲ್ಲ ಹಿಡಿದು ಅಮೀನಗಡ, ಹುಣಗುಂದು, ಇಳಕಲ್ಲು, ಈ ರೀತಿ ಆ ರೀತಿಯಿಂದ ಮಾಡ್ತಾ ಇದ್ದೀವಿ. ನಮ್ದು ಈಗ ನಮ್ಮ karadantu ತಯಾರು ಮಾಡಿದವರು ನಮ್ಮ ಸ ತಾ ಮುತ್ತ ತಾತ ಅವರಾದ್ರೆ ಸಾವಳಿಗೆಪ್ಪ ರಾಚಪ್ಪ ಐಹೊಳೆ ಅವರಿಂದ ಇದನ್ನು ಈ ಸ್ವೀಟ್ ತಯಾರಾಗಿದ್ದು. ಈ karadantu ಅಂದರೆ ನ್ಯಾಚುರಲ್ ಕನ್ನಡ ಶಬ್ದ ಇದು. ಕರೆದ ಅಂಟು, ನ್ಯಾಚುರಲ್ ಕರೆದ ಅಂಟು, ಕರದಂಟು, ಅದೇ ಅದೇ ಕರದ ಸ್ವೀಟ್ ಹೆಸರು ಅದು karadantu ಅನ್ನೋದು. ಈಗ ಕಾಜು ಕತ್ಲಿ, ಇಲ್ಲಿ ಧಾರವಾಡ ಪೇಡ ಇದೆಯಲ್ಲ, ಆ ಥರ karadantu ಇದು ತುಂಬ ಫೇಮಸ್ಸು, ತುಂಬ ಹೆಲ್ದಿಯ ಪ್ರ ಪದಾರ್ಥ ಇದು. ತುಂಬ ಆರೋಗ್ಯಕರವಾದಂಥ ಪ್ರತಿಯೊಬ್ಬ ಮಕ್ಕಳಿಗೆ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ, ಬಾಣಂತಿಯರಿಗೆ, ಪ್ರತಿಯೊಬ್ಬರಿಗೂ ವಯಸ್ಸಾದ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಒಳ್ಳೇದಿದ್ದಾರೆ ಪದಾರ್ಥ. Thank you
sir, ನಿಮ್ಮ ಯಾವ್ದಾದ್ರು ಸ್ಪೆಷಲ್ಗಳು ಸಿಗುತ್ತೆ ಸ್ವೀಟ್ಸಲ್ಲಿ?
ಏನು ಸ್ಪೆಷಲ್ ಸರ್ ಎಲ್ಲದರಲ್ಲೂ ಇಷ್ಟೊಂದು?
sir. ಸ್ವೀಟ್ಸ್ ಅಂತಂದರೆ ಕಾಮನ್ ಆಗಿ ಸಕ್ಕರೆಯಿಂದ ಮಾಡಿರೋ ಪದಾರ್ಥಗಳು ಜಾಸ್ತಿ ಇರ್ತಾವೆ. ನಮ್ಮದು ಸ್ಪೆಷಲ್ ಆಗಿ ಕರದಂಟೆ ಬೇರೆ ಸ್ವೀಟ್ಸಿಗೆ ನಮಗೇನು ಕಂಪೇರ್ ಅಂದರೆ, ನಾವು ಆದಷ್ಟು ಬೆಲ್ಲದಿಂದ ಮಾಡಿರೋದು ನಮ್ಮ ಹತ್ರ ಜಾಸ್ತಿ ಐಟಮ್ ಇದೆ ನಮ್ಮ ಹತ್ರ. ಅಂದರೆ ಓಟ್ಸ್ ಲಾಡು ಇದೆ, ಗಂಧಗಿರಿ ಲಾಡು ಇದೆ, ಎಲ್ಲ ಬೆಲ್ಲದಿಂದ ಮಾಡಿರೋದೇ. ಓಟ್ಸು, ರಾಗಿ, ಗ ಮತ್ತು ಗೋಧಿಯಿಂದ ಮಾಡಿರೋದು ಗಂಧಗಿರಿ ಲಾಡು. ಕರದಂಟೆಲ್ಲ ಐದು ವೆರೈಟಿ karadantu ಇದೆ. ಒಂದು ರೆಗ್ಯುಲರ್ ಜಾಗರಿಯಿಂದ ಮಾಡಿರೋದು, ಇನ್ನೊಂದು ಶು ಆರ್ಗ್ಯಾನಿಕ್ ಜಾಗರಿಯಿಂದ ಮಾಡಿರೋದು, ಇನ್ನೊಂದು ಡೇಟ್ಸ್ karadantu, ಅಂಜೀರ karadantu, ಈ ಥರ ಬೇರೆ ಬೇರೆ ಐದು ವೆರೈಟಿ karadantu ಇದೆ. ಲಾಡು ಅಲ್ಲಿ ಒಂದು ಹತ್ತಿರ ಇದೆ. ಹೆಸರು ಉಂಡೆ, ಶೇಂಗಾ ಉಂಡೆ, ಎಳ್ಳುಂಡೆ, ಬೇಸನ್ ಉಂಡೆ ಎಲ್ಲ ಜಾಗರಿಯಿಂದ ಮಾಡಿದ್ರೆ ಜಾಸ್ತಿ. ಬೆಲ್ ಜಿಲೇಬಿ ಆದರೂ ನಮ್ಮ ಹತ್ರ ಬೆಲ್ಲದೇ ಸಿಗುತ್ತಾವೆ. ಆದಷ್ಟು ಬೆಲ್ಲದ ಐಟಮ್ಸ್ ನಾವು ಜಾಸ್ತಿ ಮಾಡೋದು. ವಿಶೇಷ ಏನಂದ್ರೆ ನಮ್ಮಲ್ಲಿ ಜಾಸ್ತಿ ಬೆಲ್ಲದ ಐಟಮ್ಸ್ ಜಾಸ್ತಿ ಇರ್ತವೆ. ಅದ್ರ ಜೊತೆ ಕಾಜು ಕತ್ಲಿ, ಪೇಡೆ, ಕುಂದ ಅವೆಲ್ಲ ಪ್ರತಿಯೊಂದು ಐಟಮ್ಸ್ ನಮ್ಮ ಹತ್ರ ಸಿಗ್ತಾವೆ. ಒಂದು ವಿಶೇಷತೆ karadantu ಅಂತಂದ್ರೆ ಡ್ರೈ ಫ್ರೂಟ್ಸಿಂದ ಮಾಡಿರೋದು.
karadantu ಅಂದರೆ ಏನು ಸರ್ ಅದು ಮೇನ್?
ಇದು ಕರದ ಅಂಟು ಅಂತ ಹೇಳಿದ್ನಲ್ರಿ, ಈ ನ್ಯಾಚುರಲ್ ಟ್ರೀ ಗಮ್ ಇದನ್ನು ತಯಾರಾಗಿರ್ತೈತಿ.
ಹಾಂ ಹಾಂ
ಅಂಟನ್ನ ಗೀದಲ್ಲಿ ಫ್ರೈ ಮಾಡ್ತೀವಿ ನಾವು.
ಓಕೆ,
ಗೀದಲ್ಲಿ ಫ್ರೈ ಮಾಡಿ ಮಾಡಿದ್ ಹಾಕೋದ್ರಿಂದ ಕರೆದ ಅಂಟು, ಕರದಂಟು ಅದ್ರ ಹೆಸರು. ಅವಾಗ ನೂರ ಹದಿನೇಳು ವರ್ಷದಿಂದ ಇದು karadantu ಅಂತ ಹೆಸರು ಕೊಟ್ಟಿದ್ದು ನಮ್ಗೆ ಮುತ್ತಾತ ಅವರು.
ಸರ್, ಕಸ್ಟಮರ್ ಯಾವುದು ಜಾಸ್ತಿ ಇಷ್ಟಪಟ್ಟು ತೊಗೊಂಡೋಗ್ತಾರೆ ನಿಮ್ಮಲ್ಲಿ?
ಎಲ್ಲರೂ ಇದು ಒಂದು ನಮ್ದು ಈಗ ಸದ್ಯಕ್ಕೆ ಏನು ಆಫ್ಟರ್ ಫಾರ್ಟಿ ಇಯರ್ಸ್ ಇದ್ದವರು ನಮ್ಗೆ ಬಹಳ karadantu ಇಷ್ಟಪಡ್ತಾರೆ. ಯಾಕಂದ್ರೆ ಹೆಲ್ದಿ ಕಾನ್ಸೆಪ್ಟ್ ಇದೆ. ಪ್ರತಿಯೊಬ್ಬರು ಬ ಈಗ ಬಾಣಂತಿಯರು, ಪ್ರತಿಯೊಂದು ಮಕ್ಕಳಿಗೆ ಪೌಷ್ಟಿಕಾಂಶ ಜಾಸ್ತಿ ಇರ್ತೈತೆ ನಮ್ಮ ಸ್ವೀಟಲ್ಲಿ. ಬೇರೆ ಸ್ವೀಟ್ಗಿಂತ ನಮ್ಮ ಪ ಡ್ರೈ ಫ್ರೂಟ್ಸಿಂದ ತಯಾರಾಗಿರ್ತೈತಿ. ನ್ಯಾಚುರಲ್ karadantu ಇದು. ಅದರಲ್ಲಿ ಯಾವುದು ಪ್ರಿಸರ್ವೇಟಿವ್ ಇರಲ್ಲ, ಯಾವುದು ಏನು ಮಿಕ್ಸ್ ಇರಲ್ಲ. ನ್ಯಾಚುರಲ್ಲಿಂದ ಡ್ರೈ ಫ್ರೂಟ್ಸು, ಘೀ ಮತ್ತು ಬೆಲ್ಲ. ಇನ್ನು ಕೆಲವೊಂದು ಬೆಲ್ಲ ಇಲ್ಲದೆ ಇರೋದು ಅಂಜೀರ karadantu ಇದೆ, ಅಂಜೀರ ಹಣ್ಣಿಂದ ತಯಾರು ಮಾಡಿರ್ತೀವಿ. ಇನ್ನೊಂದು ಖಜೂರಿ karadantu ಇದೆ, ಡೇಟ್ಸಿಂದ ತಯಾರು ಮಾಡಿರ್ತೀವಿ. ಪ್ರತಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ karadantu ಇದೆ. ತುಂಬ ಹೆಲ್ದಿ ಇದು, ಎಲ್ಲರೂ ತಿನ್ಬೋದು. ನಾನು ಶುಗರ್ ಇದೆ, ನಾನು ತಿನ್ನುವಾಗಿಲ್ಲ ಅನ್ನುವಂಗಿಲ್ಲ, ಪ್ರತಿಯೊಬ್ಬರು ತಿನ್ಬೋದು ಇದನ್ನು. ಆ ರೀತಿ ನಂದು ಸ್ಪೆಷಲ್ ಪ್ರಾಡಕ್ಟ್ ಇದೆಲ್ಲ
ಸರ್, ವಾರ್ಷಿಕವಾಗಿ ಎಷ್ಟು ವಹಿವಾಟು ಮಾಡ್ತೀರಾ ಏನು ಸರ್ ವ್ಯವಹಾರದ ಬಗ್ಗೆ ಹೇಳೋದಾದ್ರೆ?
ಇದೆ ಸರ್. ಒಂದು ನಮ್ದು ಈ ಸಲ ಹೇಳಿದ್ನಲ್ಲ, ಈಗ ಒಂದು ಇದೇ ಒಂದು ಫೈವ್ ಇಯರ್ಸಿಂದ ನಾವು ಫಸ್ಟ್ ಬ್ರಾಂಚ್ ಮಾಡಿದ್ದು ಬೆಂಗಳೂರಲ್ಲಿ. ಅಲ್ಲಿವರೆಗೂ ಅಮೀನಗಡದಲ್ಲಿ ಮಾತ್ರ ಇತ್ತು.
ಹ್ಞೂ ಹ್ಞೂ
ಬೆಂಗಳೂರಿಂದ ಮಾಡಿದ ಮೇಲೆ ಈಗ ಬೆಂಗಳೂರಲ್ಲಿ ನಾಲ್ಕನೇ ಬ್ರಾಂಚು, ನಾಲ್ಕನೇ ಬ್ರಾಂಚ್ ಟೋಟಲ್ ಇಪ್ಪತ್ತೈದು ಬ್ರಾಂಚ್ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಈಗ ಮತ್ತೆ ಬೆಳೀತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಟೈಮ್ ಇದೆ
ಟೋಟಲ್ ಅಲ್ಲ, ವಾರ್ಷಿಕವಾಗಿ ಟ್ರಾನ್ಸಾಕ್ಷನ್ ಎಷ್ಟು ನಿಮ್ಮದು?
ಇದೆ ಸರ್. ಒಂದು ಫೈವ್ ಸಿ ಆರ್ವರೆಗೂ ಇದೆ ನಮ್ಮದು.
ಆಯ್ತು ಸರ್.
ಹ್ಞೂ
ಓಕೆ.
ಇರಿ ಇರಿ ಒಂದು ನಿಮಿಷ ಇರಿ ಸರ್.
ಅಷ್ಟೊಂದು ಲಾಸ್ಟಿಗೆ ಇತ್ತು ಒಂಥರ. ಹಿಂಗೆ ಲಾಸ್ಟ್ ಪೂರ ಹೋಯ್ತಲ್ಲ, ಅದು ಹೋಗೋದು. ಈ ಥರ ಈ ಥರ ಇಡೋದು. ಲಾಸ್ಟ್ ಲಾಸ್ಟ್ ಹೋಗಿದೆ, ಲಾಸ್ಟ್ ಹೋಗೋದು. ಲಾಸ್ಟ್ ಹೋಗುತ್ತೆ, ಲಾಸ್ಟ್ ಅದು ಏನಿದೆ ಮೇಲ್ಗಡೆ ಹಾಕೋದು. ಅದು ಚಂಪಾಕಲ್ಲಿ ಮತ್ತು ರಸಗುಲ್ಲ ಇದನ್ನ ಹಾಕೋದು.